ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ಒಂದು ಅದ್ಭುತವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಒಂದು ಸಲ ಏನಾಗಿತ್ತು ಅಂತಂದ್ರೆ, ತಿರುಪತಿಯ ಕ್ಷೇತ್ರಕ್ಕೆ ಒಂದು ಸಾಧು ಸತ್ಪುರುಷರ ದಂಡು ಹೊರಡಬೇಕು ಅಂಥೇಳಿ ತಯಾರಿ ನಡೆಸ್ಕೊಂಡಿತ್ತು. ಸಾಕಷ್ಟು ಜನ ಅಲ್ಲಿ ಸಿದ್ಧಿ ಪುರುಷರು, ಆಮೇಲೆ ಸಂತರು ಎಲ್ಲರೂ ಅಲ್ಲಿ ಕೂಡ್ಕೊಂಡು ಪಾದಯಾತ್ರೆ ಹೋಗಬೇಕು ಅಂಥೇಳಿ ಹೊರಟರು. ಈ ಹೊರಡುವಾಗ ಲಿಂಗನ ಬಂಡಿ ಅಂಥೇಳಿ ಒಂದು ಊರು, ಆ ಊರದ ಮೇಲಿಂದ ಹೋಗುವಂತಹ ವಿಚಾರ ಅವ್ರದ್ದಿತ್ತು. ಯಾಕಂದ್ರೆ ಮಾರ್ಗ ಮಧ್ಯದಲ್ಲಿ ಬರುವಂತಹ ಊರದು. ಈ ಲಿಂಗನ ಬಂಡಿಯಿಂದ ತಿರುಪತಿ ಕ್ಷೇತ್ರಕ್ಕೆ ಹೋಗಬೇಕು ಅಂಥೇಳಿ ಅವರು ಪಾದಯಾತ್ರೆ ನಡೆಸಿದ್ರು. ಒಂದಾದ ನಂತರ ಒಂದಾದ ನಂತರ ಊರುಗಳು ಏನು ಬರ್ತಿದ್ದು, ಅವರಿಗೆ ಎಲ್ಲಿ ಬೇಸರ ಆಗ್ತಿತ್ತು, ಎಲ್ಲಿ ಕಾಲು ನೋಸ್ತಿದ್ದು ಅಂತಹ ಊರುಗಳಲ್ಲಿ ಇದ್ದು ಮತ್ತು ಮರುದಿವಸ ಏನಪ್ಪಾ ಅಂತಂದ್ರೆ ಆ ದರ್ಶನ ಪಡ್ಕೋಬೇಕು ಅಂಥೇಳಿ ಸಂಚಾರ ಮಾಡೋರು. ಹಿಂಗಿದ್ದಾಗ ಆ ಲಿಂಗನ ಬಂಡಿಯನ್ನು ಅನ್ನುವಂತಹ ಒಂದು ಊರು ಬಂತು. ಆ ಊರಿನಲ್ಲಿ ವಸತಿ ಮಾಡಿ ಮರುದಿವಸ ಹೋಗಬೇಕು ಅಂಥೇಳಿ ಆ ಊರಲ್ಲಿ ವಸತಿ ಮಾಡಿದರು. ಮರುದಿನ ಎದ್ದು ಎಲ್ಲ ತಮ್ಮ ದಿನದ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಆ ಸಂತರ ದಂಡು ಮತ್ತೆ ಹೊರಡ್ಲಿಕ್ಕೆ ಶುರು ಮಾಡಿತು.
ಹಿಂಗ ಹೊರಡುವಾಗ ಒಂದು ಎರಡು ಮೂರು ಕಿಲೋಮೀಟರ್ ಹೋಗಿರ್ಬೋದು. ಅಲ್ಲಿ ಒಬ್ಬ ಹುಡುಗ ಕಾಣಿಸ್ಕೊಂಡ. ಅವ ಎಂತಹ ಹುಡುಗ ಆಗಿದ್ದ ಅಂತಂದ್ರೆ, ಮೈ ಮೇಲೆ ಬಟ್ಟೆ ಎಲ್ಲ, ಕೇವಲ ಒಂದು ಲಂಗೋಟಿಯನ್ನ ಧರಿಸ್ಕೊಂಡಿರುವಂತಹ ಒಬ್ಬ ಬಾಲಕಿದ್ದ. ಅವನ ದೇಹ ಕಪ್ಪು ವರ್ಣದಿಂದ ಕೂಡಿತ್ತು. ಆಮೇಲೆ ಸ್ನಾನಾದಿಗಳನ್ನ ಅವನು ಮಾಡಿ ಎಷ್ಟು ದಿವಸ ಆಗಿತ್ತು ಅನ್ನುವ ರೀತಿ ಅವ ಗೋಚರಿಸ್ತಾ ಇದ್ದ. ಎಲ್ಲ ದೇಹ ಹೊಲಸಾಗಿ ಬಿಟ್ಟಿತ್ತು, ಕಣ್ಣುಗಳು ಕೂಡ ಹೊಲಸು, ಆ ಕೆದರಿದ ಕೂದಲು, ಹಿಂಗ ಒಂದು ರೀತಿ ಅನಾಥ ಬಾಲಕನ ಗತೆ ಅವ ಕಾಣಿಸ್ತಿದ್ದ. ಜೊತೆಗೆ ಏನು ಮಾಡ್ತಿದ್ದ ಅಂತಂದ್ರೆ, ಕೆಲವೊಂದಿಷ್ಟು ದನಕರುಗಳನ್ನೆಲ್ಲ ಮೇಯಿಸ್ತಾ ಇದ್ದ. ಅವಾಗ ಈ ಸಾಧು ಸತ್ಪುರುಷರ ದಂಡ ನೋಡ್ರಿ, ಸಂಚಾರ ಮಾಡುವ ಸಂದರ್ಭದೊಳಗೆ ಗೋವಿಂದ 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 ಅಂಥೇಳಿ ಅನ್ಕೋಂತ ಸಾಗುತ್ತಿದ್ರು. ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ ಅಂತನವರು, ನಾರಾಯಣ ನಾರಾಯಣ ಗೋವಿಂದ ಅನ್ನೋರು, ಗೋವಿಂದ ಗೋವಿಂದ ಅನ್ನೋರು. ಯಾರೋ ಹಿಂದೆ ಏನಪ್ಪಾ ಅಂತಂದ್ರೆ ಚಂಡೆ ಮದ್ದಳೆಗಳನ್ನ ಬಾರಿಸೋರು. ಆಮೇಲೆ ಹಾಗ ಮುಂದೆ ಹೋದಂಗೆ ಹೋದಂಗೆ ಕೆಲವೊಬ್ರು ಹಾಡ ಹಾಡೋರು, ಭಜನೆ ಮಾಡೋರು, ಚಪ್ಪಾಳೆ ತಟ್ಟೋರು. ಒಟ್ಟು ಮಾರ್ಗ ಮಧ್ಯ ಭಗವಂತನ ನಾಮಸ್ಮರಣೆಯನ್ನ ಮಾಡ್ಕೊಂತ ಮಾಡ್ಕೊಂತ ಜೋರಾಗಿ ಜೋರಾಗಿ ಕೂಕೊಂತ ಹಾಡ್ಕೊಂತ ಹೊಂಟಿದ್ರು. ಅವಾಗ ಈ ಬಾಲಕ ಏನ್ ಮಾಡಿದ, ದೂರ ನಿಂತ ನೋಡ್ಲಿಕ್ಕತ್ತಿದ್ನೆಲ್ಲ. ಏನು ಎಲ್ಲಿ ಹೊಂಟಾರ ಇವರು, ಏನು ಏನು ಅಂತ ಹೇಳಿ ಕೇಳಬೇಕು ಅವ್ರನ್ನಂತ ಹೇಳಿ ಈ ಗುಂಪಿನ ಹತ್ತಿಕ ಹುಡುಗ ಬಂದ. ಹುಡುಗ ಬಂದ ಹುಡುಗ ಬಂದವನ ಇವರು ದಾರಿ ಮುಂದೆ ಬಂದು ನಿಂತುಬಿಟ್ಟ ಅಡ್ಡಗಟ್ಟಿ. ಯಾರು ನೀವೆಲ್ಲ, ಎಲ್ಲಿ ಹೊಂಟೇರಿ? ಅವಾಗ ಎಲ್ಲ ಅವು ಸಂತರ ದಂಡು ಏನಿತ್ತಲ್ಲ ಅದೆಲ್ಲ ದಂಡು ಗೋಳೆಯಾಗಿ, ಏನಪ್ಪಾ ಏನ್ ನಿಂದೇನೀಗ, ಎದಕ್ಕೆ ಬಂದಿ ಇಲ್ಲಿ ಅಂಥೇಳಿ ಕೇಳಕತ್ರು. ಇಲ್ಲ, ಮತ್ತೆ ನೀವೆಲ್ಲರೂ ಎಲ್ಲಿ ಹೊಂಟೇರಿ? ನಾವು ತಿರುಪತಿಯಲ್ಲಿರುವಂತಹ ಆ ಗೋವಿಂದನ ದರ್ಶನ ಮಾಡೋರಿದ್ದೇವೆ, ಆ ಪುಣ್ಯಕ್ಷೇತ್ರಕ್ಕೆ ನಾವು ಹೊರಡೋರಿದ್ದೇವೆ ಅಂಥೇಳಿ ಅಂದ್ರು. ಮತ್ತ ಇಷ್ಟಾಗಿ ಜೋರು ಚೀರಾಕತ್ತಾರಿ ಗೋವಿಂದ ಗೋವಿಂದ ಅಂತ ಹೇಳಿ. ಏ ಅಷ್ಟೂ ಗೊತ್ತಾಗಂಗಿಲ್ಲ, ನಾವು ಭಗವಂತನ ನಾಮಸ್ಮರಣೆ ಮಾಡಕತ್ತೀವು ಅಂತ ಹೇಳಿ. ಭಗವಂತನೇ ನಾಮಸ್ಮರಣೆ, ಮತ್ ನೀವು ಹಿಂಗೆ ಜೋರಾಗಿ ಚೀರ್ಕೊಂತ ಹೊಂಟ್ರ ಅದ ಹೆಂಗ ಕೇಳಿಸತನ ಭಗವಂತಗ ಅಂತ ಹೇಳಿ ಪ್ರಶ್ನೆ ಕೇಳ ಹುಡುಗ.
ಅವಾಗ ಸ್ವಲ್ಪ ಜನ ಏನಂದ್ರು, ಏನು ಅವನ ಜೋಡಿ ಮಾತು ಹಚ್ಕೊಂಡ್ ನಿಂತಾರಿ, ಅದ ಅವನು ಬಿಡ್ರಿ, ಮತ್ತು ನೀವು ನಡ್ರಿ ಮುಂದ ಅಂಥೇಳಿ ಹಿಂದಿದ್ದವ್ರು ಅನ್ನಕತ್ರು. ಅವಾಗ ಮುಂದಿನವ್ರು ಅಂದ್ರು, ಅಯ್ಯ ಸರಿ ಓ ಮಾರಾಯಣ, ಸರಿ ಆ ಕಡೆ ನಾವು ಹೋಗೋರಿದ್ದೀವಿ, ಸುಮ್ಮ ಯಾಕೆ ಇದನ್ನ ಕೇಳ್ಕೊಂತ ಕುಂತಿ ಅಂತ ಹೇಳಿ. ಇಲ್ಲ, ನನಗೇನೂ ಗೊತ್ತಿಲ್ಲ, ಇದ್ರ ಬಗ್ಗೆ ಹೇಳ್ರಿ ನೀವು. ಏನೂ ಗೊತ್ತಿಲ್ಲ, ಎಲ್ಲ ಇಡೀ ಜಗತ್ತಿಗೆ ಗೊತ್ತೈತಿ, ಮ ನಿನಗೆ ಹೆಂಗೆ ಗೊತ್ತಿಲ್ಲ ಅಂಥೇಳಿ ಅಲ್ಲಿದ್ದವರು ಬೈಯಾಕತ್ರು. ಅವಾಗ ನೋಡ್ರಿ, ಹುಡುಗ ಒಂದು ರೀತಿ ಅವು ವಿಕಾರ ಇದ್ದ, ಹೊಟ್ಟೆ ದಪ್ಪಂಗೆ ಬಿಟ್ಟಿದ್ದ, ಕೈಕಾಲುಗಳು ಸಣ್ಣಾಗಿದ್ದು, ಒಂದು ರೀತಿ ಕುಪೋಷಣೆಗೆ ಒಳಪಟ್ಟಂತಹ ಹುಡುಗ ಆಗಿದ್ದವ. ಅವಾಗ ಏನು ಮಾಡವ, ನೀ ಏನು ತಿಳ್ಕೊಂಡು ಏನು ಮಾಡವದಿ, ಏನು ನೀನು ಬರ್ತೀಯಾ ಅಂತಂದ್ರು. ಇಲ್ಲ ಇಲ್ಲ, ನಾ ಏನು ಬರಂಗಿಲ್ಲ, ಮತ್ತು ನೀವು ಯಾರನ್ನ ನೆನ್ಸಾಕತ್ತಾರೆ ಸ್ವಲ್ಪ ಹೇಳ್ರಿ ಅವ್ರ ಬಗ್ಗೆ ಅಂತ ಹೇಳಿ ಹುಡುಗ ಅಂದ. ನಾನು ನಾವೆಲ್ಲರೂ ಪರಮಾತ್ಮನನ್ನ ಏನಪ್ಪಾ ಅಂತಂದ್ರ ಧ್ಯಾನ ಮಾಡ್ಕೊಂತ ಪಾದ ಪಾದಚಾರಿಗಳಾಗಿ ಏನಪ್ಪಾ ಅಂತಂದ್ರೆ ನಡ್ಕೋಂತ ನಾವು ತಿರುಪತಿ ಕ್ಷೇತ್ರಕ್ಕೆ ಹೋಗೋರಿದ್ದೀವಿ. ತಿರುಪತಿಯಲ್ಲಿರುವಂತಹ ಏನು ವೆಂಕಟರಮಣ ಅದಾನ, ಅವ ಸಾಕ್ಷಾತ್ ಏನಪ್ಪಾ ಅಂತಂದ್ರ ನಾರಾಯಣ ಅದ್ದ. ನಾವು ಹೆಂಗ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನೀ ಕೇಳಿಯೋಲು, ವಿಷ್ಣು ಅದಾನವ, ವಿಷ್ಣುವಿನ ದರ್ಶನಕ್ಕೆ ನಾವೆಲ್ಲ ಹೊಂಟೀವಿ ಅಂಥೇಳಿ ಒಬ್ರಂದ್ರು. ಓಹೋ, ವಿಷ್ಣುವಿನ ದರ್ಶನ ಮಾಡ್ತೀರಾ ನೀವು ಅಂತ ಅಂದ ಹುಡುಗ. ಹೌದು, ವಿಷ್ಣುವನ ದರ್ಶನ ಮಾಡ್ತೀವಿ. ಅಲ್ಲ, ಮತ್ತ ನೀವು ವಿಷ್ಣುವಿನ ದರ್ಶನ ಯಾಕೆ ಮಾಡ್ತೀರಿ? ಮತ್ತ ಪ್ರಶ್ನೆ ಒಂದು. ಏನು ಹೇಳ್ಬೇಕು ಇವಂಗ, ಇದನ್ನೆಲ್ಲ ಹೇಳ್ಕೊತ್ಕೊಂಡಾಕ ನಮ್ಗೆ ಟೈಮ್ ಇಲ್ಲ, ಮೊದಲು ನೀ ಸರಿ ಇಲ್ಲದ ನಾವು ಹೋಗೋರ್ದೀವಿ ಅಂತ ಹೇಳಂದ್ರ ಅವ್ರು. ಏ ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ, ಸ್ವಲ್ಪ ಹೇಳ್ರಲ್ಲ ಅಂತ ಹೇಳಿ ಮತ್ತೆ ಹುಡುಗ ವಿಷ್ಣುವಿನ ನಾಮಸ್ಮರಣೆ ಯಾಕೆ ಮಾಡಬೇಕು ಅಂತಂದ್ರೆ ನೋಡು, ನಾವು ಹುಟ್ಟಿದಾಗ ಹಿಡ್ದ ಏನೇನೋ ಕೆಲಸಗಳನ್ನ ಮಾಡಿರ್ತೀವಿ, ಏನು ಗೊತ್ತಾಗಿ ಮಾಡಲಿ ಅಥವಾ ಗೊತ್ತಿಲ್ಲದೆ ಇರಲಿ ಹಂಗೆ ಮಾಡಲಿ, ಕೆಟ್ಟ ಕೆಲಸಗಳಂತೂ ಮಾಡಿರ್ತೀವಿ. ಆ ಕ್ಷೇತ್ರಕ್ಕೆ ಹೋಗಿ ನಾವೆಲ್ಲ ತಿರುಪತಿ ದರ್ಶನ ತಗೊಂಡು ಅವನಿಂದ ವರ ಪಡ್ಕೊಂಡು ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ನಾವು ಭಸ್ಮ ಮಾಡಿಕೊಂಡು ಪುನೀತರಾಗಿ ಬರ್ತೀವಪ್ಪ ಅಂಥೇಳಿ ಒಬ್ಬ ಅಂದ. ಅಂದ ಮತ್ತು ಹುಡುಗನ ಪ್ರಶ್ನೆ ನೋಡ್ರಿ, ಓಹೋ, ಪಾಪಕರ್ಮಗಳನ್ನು ಮಾಡಿ ಅದನ್ನು ತೊಳ್ಕೊಲಕ ದೇವಸ್ಥಾನಗಳ ಸನ್ನಿಧಿಗೆ ಹೋಗಬೇಕು ಅಂಥೇಳಿ ಅಂದ. ಹಾ ಹಾ ಅದಕ್ಕೆ ಹೋಗ್ಬೇಕಾಗೈತಿ, ಮೊನ್ನೆ ಸರಿ ಇಲ್ಲದ ಅಂದ್ರು. ಇಲ್ಲ, ಮತ್ತ ಈಗ ನೀವು ಹೋಗಿ ಬರ್ತೀರಿ, ಹೋಗಿ ಬಂದ ಬಳಕ ಮತ್ತೆ ಪಾಪ ಮಾಡಿದ್ರನ ಹೆಂಗ, ಮತ್ತ ಪಾಪ ಮಾಡಿ ಕಿಸಂದ ಮತ್ತ ಮುಂದಿನ ಸಲ ಮತ್ತೆ ಹೋಗ್ಬೇಕನ್ರಿ ಅಂತ ಹಿಂಗಂದ. ಅವಾಗ ಸಿಟ್ಟು ಬಂದ್ಬಿಡ್ತಿ ಇವ್ರಿಗೆ, ಏನೋ ಏನು ಮಾತಾಡಕತ್ತಿ ನೀನು, ಗೊತ್ತಿಲ್ದ ಏನೋ ಮಾಡಿರ್ತೀವೋ ಅದ ಪರಿಹಾರ ಮಾಡ್ಕೋಕಂತ ಹೋಗ್ತೀವಪ್ಪ, ಮತ್ತೆ ಯಾಕೆ ತಪ್ಪು ಮಾಡ್ತಿ ಅಂತ ಅಂದ ಬಳಕ, ಇಲ್ಲ ಗೊತ್ತಿಲ್ದ ಮಾಡಿಬಿಟ್ನಂದ್ರ ನಾ ತಪ್ಪ, ಆ ಆಯ್ತು ಗೊತ್ತಿಲ್ದ ತಪ್ಪು ಮಾಡ್ಯಾ ಮತ್ತೆ ಹೋಗು ಅಂದ್ರ ಅವ್ರು.
ಏ ಹೆಂಗೆ ಹೋಗ್ಬೇಕ್ರಿ, ನಮಗೆಲ್ಲ ಗೊತ್ತಿಲ್ಲ, ಮತ್ತು ಎಷ್ಟು ದೂರ ಐತೋ ಅದು ಎಲ್ಲಿ ಐತೋ ಅಂಥೇಳಿ ನಮ್ಗೆ ಹೆಂಗೆ ಆಗೋದ್ರಿ, ನನಗೆಲ್ಲ ನನಗೆಲ್ಲ ಅಲ್ಲಿ ತನಕ ಬರಕ್ಕೆ ಆಗಂಗಿಲ್ರಿ ಅಂತೇಳಿ ಅಂದ್ಬಿಟ್ಟವ. ಅಲ್ಲೋ ಮತ್ತೆ ಇಷ್ಟೆಲ್ಲ ಕೇಳಾಕತ್ತಿ, ಹೋಗಾಕ ಅಲ್ಲಿ ಆಗುದಿಲ್ಲಂತಿ, ಮತ್ತೆ ಯಾಕೆ ಸುಮ್ಮ ಇದನ್ನೆಲ್ಲ ಕೇಳ್ಕೊತ ಕುಂತ ನಮ್ದೆಲ್ಲ ಸಮಯ ವ್ಯರ್ಥ ಮಾಡಾಕತ್ತಿ ನೀನು ಅಂಥೇಳಿ ಮತ್ತೆ ಜನ ಬೈಯಾಕತ್ರು. ಅವಾಗ ಹಿಂಗೆ ಜನ ಮಾತಾಡೋ ಸಂದರ್ಭದೊಳಗೆ ಅದ್ರೊಳಗೆ ಗುರು ಗುಂಪಿನೊಳಗೆ ಇದ್ದಂತಹ ಕೆಲವೊಂದು ಸತ್ಪುರುಷರಿದ್ರು, ಸಾಧುಗಳು ಇದ್ರು, ಅವರೆಲ್ಲ ಬಂದರು. ನೋಡಪ್ಪ ಮಗು, ಈ ಥರ ಎಲ್ಲ ನೀನು ಮಾಡಕ್ಕೆ ಹೋಗಬಾರ್ದು, ದೇವರ ನಾಮಸ್ಮರಣೆಯನ್ನ ಮಾಡ್ಕೊಂತ ಹೋಗೋದು ಇದೊಂದು ಪ್ರತೀತಿ ಐತಿ, ನಾವು ಪ್ರತಿ ಸಲ ಹೋಗ್ತೀವಪ್ಪ, ದೇವ್ರ ದರ್ಶನ ಪಡ್ಕೋತೀವಿ ಅಂತ ಹೇಳಿ. ಇಲ್ರಿ, ಮತ್ತು ನಾವು ತ್ರಾಸು ತಗೊಂಡು ಅಲ್ಲಿ ತಕ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಮತ್ತು ದೇವ್ರ ಸಿಗ್ತಾನನ್ರಿ ಅಂತೇಳಿ ಅಂದ್ಬಿಟ್ಟ ಹುಡುಗ. ನೋಡು, ನಿನ್ನ ಹತ್ತಿಗೆ ಭಕ್ತಿ ಇತ್ತಂದ್ರ ದೇವ್ರ ಖಂಡಿತ ಸಿಕ್ಕೇ ಸಿಗ್ತಾನೆ. ಮತ್ತು ಭಕ್ತಿ ಇಲ್ಲ, ಸುಮ್ಮ ಡಾಂಬಿಕವಾಗಿ ಎಲ್ಲರೂ ಹೋಗ್ತಾರ ಅಂತೇಳಿ ನಾನು ಅವ್ರ ಬೆನ್ನು ಹತ್ತಿ ಹೋಗ್ತನು ಅಂತೇಳಿ ನೀ ಹಿಂಗೆ ತಿಳ್ಕೊಂಡ್ರೆ ಅದು ಆಗಂಗಿಲ್ಲ ನೋಡಪ್ಪ ಅಂಥೇಳಿ ಸಾಧು ಒಬ್ರು ಹೇಳ್ರಿ ತಿಳಿಸಿ. ಅವಾಗ ಮತ್ತೆ ಬಾಲಕನ ಪ್ರಶ್ನೆ, ಹಂಗಾದ್ರೆ ನಾವನ್ನ ನೋಡ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಇಲ್ಲ, ಅವ್ನ ನೋಡ್ಬೇಕಂದ್ರೆ ನೀನು ಬಹಳಷ್ಟು ಭಕ್ತಿ ಮಾಡ್ಬೇಕಾತತಿ, ಸ್ವಲ್ಪ ತ್ರಾಸ ತಗೋಬೇಕಾತತಿ ಅಂಥೇಳಿ ಅಂದ್ರ ಅವ್ರು. ದೇವ್ರನ್ನ ನೋಡಾಕ ನಾ ತ್ರಾಸ ತಗೋಬೇಕಾತತಿ ಅಂತ ಹೇಳ ಅಂದ್ರ ನಾ ದೇವ್ರನ್ನ ನೋಡೋದು ವಲ್ರಿ ಅಂತ ಹುಡುಗ. ಏ ಮರ, ಇವಂಗ ಏನಾರ ಹೇಳೋದು ಅಂಥೇಳಿ ಸಾಧು ಸಂತರು ಸಹ ಅವರು ಬೈಯಾಕತ್ರು. ನೋಡಪ್ಪ, ನೀ ಇನ್ನೂ ಬಾಲಕದಿ, ನಿನಗ ನಾವೇನು ಹೇಳ್ರು ಅದು ತಿಳಿಯಂಗಿಲ್ಲ, ಮತ್ತು ಸುಮ್ಮ ಇದನ್ನೆಲ್ಲ ತಿಳ್ಕೊಂಡು ನೀನು ಬರಾಮು ಅಲ್ಲ, ಬರೋದು ನನಗೆ ಆಗೋದಿಲ್ಲ ಅಂತಿ, ಮತ್ತು ಇದು ಕೇಳಿ ಏನು ಮಾಡ್ತಿ, ಸುಮ್ಮ ಇದನ್ನೆಲ್ಲ ವ್ಯರ್ಥ ಬ್ಯಾಡ ಸರಿ ಅಂದ್ರು. ಇಲ್ರಿ ಇಲ್ರಿ ಹೋಗ್ಬ್ಯಾಡ ತಡ್ರಿ ಹೋಗ್ಬ್ಯಾಡ ತಡ್ರಿ, ಇನ್ನೊಂದು ಸ್ವಲ್ಪ ಕೇಳ್ತನ್ರಿ ಅಂದ್ರು. ಆಯ್ತು ಕೇಳಪ್ಪ, ಏನು ಕೇಳ್ತಿ ಪಟ ಪಟ ಕೇಳು ಅಂಥೇಳಿ ಅಂದ್ರು. ಮತ್ತೆ ಇಲ್ಲ, ಮತ್ತು ನಾ ತ್ರಾಸ ತಗೊಂಡ ಏನು ಭಕ್ತಿ ಮಾಡಂಗಿಲ್ಲ, ತ್ರಾಸ ಇಲ್ಲದ ನನಗೆ ದೇವ್ರ ಕಾಣಂಗ ಏನ್ರ ಮಾಡ್ರಲ್ಲ ಅಂತೇಳಿ. ಆ ತ್ರಾಸಿಲ್ದ ನನಗೆ ಗೊತ್ತಾಗಬೇಕು ಸಿಗಬೇಕು ಅಂದ್ರೆ ಏನು ಮಾಡೋದು ಅಂದ್ರೆ ಅವ್ರೆಲ್ಲರೂ. ತ್ರಾಸಿಲ್ದ ಹೆಂಗ, ಏನ್ರ ಸ್ವಲ್ಪ ತ್ರಾಸ ತಗೊಂಡಾಗ ಅವ್ರ ಕೆಲಸ ಹಾಕವಪ್ಪ, ಮತ್ತು ನೀ ತ್ರಾಸ ಬ್ಯಾಡಂತಿ, ಅಲ್ಲಿ ಹೋಗೋ ದರ್ಶನ ಮಾಡಕ್ಕೆ ಬ್ಯಾಡಂತಿ, ಭಕ್ತಿ ಮಾಡೋದು ಬ್ಯಾಡಂತಿ, ಮತ್ತು ಇದು ಹೆಂಗೋ ಅಂದ್ರೆ ಅವರೆಲ್ಲ. ಇಲ್ಲ, ತ್ರಾಸಿಲ್ದ ಹೆಂಗೆ ಮಾಡ್ಬೇಕು ಹೇಳ್ರಿ. ಏ ತ್ರಾಸಿಲ್ದ ಹಂಗೆಲ್ಲ ಹೇಳಕ್ ಆಗಂಗಿಲ್ಲ, ಮತ್ತು ಅದು ನಾವೆಲ್ಲ ಹೋಗಿ ಬರ್ತೀವೋ, ನೀ ಸುಮ್ ಸೈಡ್ ಸರಿ ಅಂದ್ರ ಅವ್ರು. ಏ ಹಂಗೆ ಮಾಡಬೇಡ್ರಿ, ನೀವೆಲ್ಲ ಸಾಧು ಸತ್ಪುರುಷರು ಅದರಿ, ಗೊತ್ತಿಲ್ಲದನ್ನ ತಿಳಿಸಿ ಹೇಳೋದು ನಿಮ್ಮ ಕೆಲಸ ಅದ, ಮತ್ತು ಇದನ್ನ ಹೇಳ್ಕೊಡ್ರಲ್ಲ ನನಗೊಂದು ಸ್ವಲ್ಪ ಅಂತೇಳಿ ಭಾಳ ಹಠಕ್ಕೆ ಬಿದ್ದು ಬಾಲಕ.
ಬಾಲಕ ಭಾಳ ಹಠಕ್ಕೆ ಬಿದ್ದ. ಸ್ವಲ್ಪ ಜನ ನೋಡ್ರಿ ಸಿಟ್ಟಿಗೆ ಹೇಳವ್ರು, ಅವ್ರೇನು ಸಾಧು ಸಂತರ ಜೋಡಿ ಬ್ಯಾರೆದವ್ರು ಇರ್ತಾರ ನೋಡ್ರಿ, ಅವ್ರು ಸಿಟ್ಟಿಗೇರವ್ರು. ಸ್ವಲ್ಪ ಸಾಧು ಸಂತರು ಸಮಾಧಾನಲೆ ತಿಳಿಸಿ ಹೇಳವ್ರು. ಅವಾಗ ಹಿಂದಿನ ಜನ ಏನ್ ಅನ್ನಕತ್ರು, ಅಲ್ರಿ ಸಂತರ ಸಾಧುಗಳ, ಯಾಕೆ ಅವನ ಜೊತೆ ಮಾತಿನ ವಾಗ್ವಾದಕ್ಕೆ ಬೀಳಾಕತ್ತೀರಿ, ಅವನ ಬಿಟ್ಟು ಬಿಡ್ರಿ, ಅವ್ ಹಂಗ ಸುಮ್ಮ ಏನ್ರ ಕೇಳ್ಕೊತ ನಿಲ್ತಾನೆ, ಮತ್ ನಮ್ಮ ನಮ್ಮ ಭಜನಾರ ಮಾಡ್ಕೋತ ನಾವ್ ಹೊಂಟಿದೀವು, ಇವನ್ ಮುಂದೆ ನಿಂತ ಯಾಕೆ ಸಮಯ ವ್ಯರ್ಥ ಮಾಡೋದು, ನಮ್ಮ ತಲೆಯಾಗಿದ್ದದ್ದು ಭಕ್ತಿ ಬಿ ಎಲ್ಲ ಹೋಗ್ಲಕತ್ತೈತಿ ಅಂಥೇಳಿ ಸಿಟ್ಟಿಗೇರಕತ್ರು. ಬಾಲಕ ಅಂದ, ನೀವು ಭಕ್ತಿ ಮಾಡ್ಕೋತಾರೆ ಹೋಗ್ತಾನಂತೀರಿ, ಮತ್ತೆ ಭಕ್ತಿ ಒಳಗೆ ಹಿಂಗ್ ಸಿಟ್ಟು ಮಾಡ್ಕೊಂಡ್ರೆ ಹೆಂಗ್ರಿ ಅಂತೇಳಿ ಕೇಳಿಬಿಟ್ಟು ಬಾಲಕ. ನೋಡ್ರಿ, ಇದು ಬಾಲಕನ ಮಾತ ಒಂದ್ ರೀತಿ ವಿಚಿತ್ರ ಅನಿಸಿದ್ರು ಮತ್ತೆ ಖರೆ ಮಾತಾಡ್ಲಿಕ್ಕತ್ತಾನವ, ಅದನ್ನೇ ಕೇಳಲಿಕ್ಕತ್ತಾನ. ಭಕ್ತಿ ಮಾಡ್ಕೋತ ಹೋಗೋದಿತ್ತಂದ್ರ ಸಿಟ್ಟಿಗೆ ಯಾಕೆ ಹೇಳಬೇಕು? ಇಷ್ಟು ಸಿಟ್ಟಿಗೆ ಯಾರವ್ರ ಇದ್ರಂದ್ರ ನೀವೆಂತ ಭಕ್ತಿ ಮಾಡ್ತೀರಿ? ಅವಾಗ ತಲೆ ಕೆಟ್ಟ ಬಿಡ್ತ ಅವ್ರಿಗೆ, ಏನ್ ಇವ ಹಿಂಗ ಮಾತಾಡತಾನೋ, ಸುಮ್ಮ ಭಾಳ ನಮಗೆ ತೊಂದರೆ ಕೊಡಾಕತ್ತಾನ ಅಂತೇಳಿ ಸಂತರು ಸಹ ಏನಂದ್ರು, ನೀ ನೋಡಪ್ಪ, ನಾವು ಸಿಟ್ಟಿಗೆ ಹೇಳೋದು ಬೇಡ, ನೀ ನಮಗೆ ಕೇಳೋದು ಬೇಡ, ಅದೆಲ್ಲ ನೀ ಮುಂದೆ ದೊಡ್ಡವಾದ ಬಳಕ ನಿನಗೆಲ್ಲ ಒಂದೊಂದಾಗಿ ತಿಳಿದೈತಿ, ಈಗ ನಾವು ಹೋಗೋರಿದೀವಿ, ನಾನು ನಮ್ಮನ್ನು ಬಿಟ್ಟು ಬಿಡಂದ್ರ. ಅವಾಗ ಬಾಲಕ ಅಂತಾನ, ಅಲ್ಲ ನೀವು ಸಾಧು ಸತ್ಪುರುಷರದರಿ, ಸಿದ್ಧಿಗಳನ್ನ ನೀವು ಮಾಡ್ಕೊಂಡಿರ್ತೀರಿ, ನೀವು ಯಾಕೆ ಅಲ್ಲಿ ಹೋಗಿ ಭಗವಂತನ ಕಾಣ್ತೀರಿ? ನೀವಿದ್ದಲ್ಲೇ ಭಗವಂತಗೆ ಬಾಡಬಾರ್ದನ, ಅವ ಬರೋದಿಲ್ಲನ ಅಂತ ಹಿಂಗೆಲ್ಲ ಕೇಳಾಕತ್ತಾವ ಬಾಲಕ. ಅಷ್ಟೇ ಸತ್ಯನೂ ಹೌದು, ಅವ ಕೇಳೋ ಪ್ರಶ್ನೆ ಅಷ್ಟೇ ಸತ್ಯ ಅದ ಅದ್ರೊಳಗೆ. ಯಾಕೆ ನೀ ಇದ್ದಲ್ಲಿ ಭಗವಂತ ಬರಬಾರ್ದು? ಅವಾಗ ಸಾಧು ಸಂತರು ನೋಡು, ನಮ್ಮಂತ ಪಾಮರ್ ಅಲ್ಲ, ನಮ್ಮನ್ನೆಲ್ಲ ನೋಡ್ಲಾಕ ಭಗವಂತ ಹೆಂಗ್ ಬರ್ತಾನೆ? ಅವೇನ್ ಅವಂಗೇನು ಕೆಲ್ಸ ಇಲ್ಲ ಅಂತೇನ? ಅವನ ಸ್ಥಾನಕ್ಕೆ ಹೋದ್ರನ ಅದು ಗೊತ್ತಾಗೋದಪ್ಪ, ಅಷ್ಟು ಭಕ್ತಿ ಮಾಡ್ಬೇಕಾಕೈತಿ ನಾವು, ನಮ್ಮನ್ನೆಲ್ಲ ನೋಡಾಕ ಭಗವಂತ ಯಾಕೆ ಬರ್ತಾನೋ ಅಂತೇಳಿ ಅಂದ್ರ ಮತ್ತೊಬ್ರು. ಅವಾಗ ನಮ್ಮನ್ನ ನೋಡಾಕ ಭಗವಂತ ಬರ್ಲಿಲ್ಲ ಅಂದ್ರ ಭಗವಂತನ ನೋಡಾಕ ನಾವ್ ಯಾಕೆ ಹೋಗ್ಬೇಕು? ಮತ್ ನೋಡ್ರಿ ಪ್ರಶ್ನೆ ಒಂದು, ಏನ್ ಪ್ರಶ್ನೆಗಳನ್ನ ಸುರಿಮಳೆ ಸುರಿಸ್ಲಾಕತ್ತ ಅಲ್ಲಿದ್ದವರೆಲ್ಲ ವಿಚಲಿತ ಆಗಿ ಹೋದ್ರು. ಸಾಧು ಸತ್ಪುರುಷರಿಗೆ ಅದು ಅವ್ರನ್ನ ಪ್ರಶ್ನೆಗಳಿಗೆ ಉತ್ತರ ನೀಡ್ಲಾಕ ಅಸಾಧ್ಯ ಆಗಿಬಿಡ್ತು. ಹಂಗಾತಂದ್ರ ಇನ್ನೇನ್ ಮಾಡ್ಬೇಕಪ್ಪ ಇನ್ನ ನಾವ, ನಮ್ಮನ್ನ ಅವ್ನು ನೋಡ್ಬೇಕಂದ್ರ ಏನ್ ಮಾಡ್ಬೇಕು ನಾವು ಅಂತೇಳಿ ಇವ್ರ ಅವನ್ನ ಕೇಳ್ರು. ನನ್ನ ಕೇಳ್ರ ನನಗೇನು ಗೊತ್ತ್ರಿ, ನೀವೇ ಎಲ್ಲ ಅವನ ಬಗ್ಗೆ ತಿಳ್ಕೊಂಡಾರಿ, ಪ್ರತಿ ಸಲ ಹೋಗ್ತಾನಂತೀರಿ, ಮತ್ ನೀವು ನನ್ನ ಕೇಳಾಕತ್ತೀರ್ಲ ಅಂತ ಹೇಳಿ.
ಮತ್ತು ನೋಡು, ನಿನಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಮ್ಮನ್ನು ನಾವು ಹೊಂಟಿದೀವಿ, ನಾವು ಹೋಗ್ತೀವಿ, ದೇವ್ರ ದರ್ಶನ ತಗೋತೀವಿ, ಬರ್ತೀವಿ. ಸುಮ್ ನಿಂದ ಏನು ಕಾಯಕ್ಕೆ ಚಾಲೂ ಐತ್ಲ, ಅದು ದನ ಕಾಯ್ಕೋತ ಏನು ನಿಂತಿ ಅದನ್ನ ಅಷ್ಟು ಮಾಡೋ ಹೋಗಪ್ಪ ಅಂಥೇಳಿ ಅಂದ್ರು. ಏ ಹೇ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟು ಹೋಗ್ರಿ, ಹಂಗ ಯಾಕೆ ಹೋಗ್ತೀರಿ ನೀವು ಅಂತ ಮತ್ತೆ ಪ್ರಶ್ನೆ ಕೇಳಿದ. ಅವಾಗ ನೋಡ್ರಿ, ಒಬ್ಬಗೆ ಭಾಳ ಸಿಟ್ಟು ಬಂತು ಆ ಗುಂಪಿನೊಳಗಿದ್ದವಂಗ. ಭಾಳ ಸಿಟ್ಟು ಬಂತು. ಬಡ ಬಡ ಬಂದವನ ಹುಡುಗನ ರಟ್ಟಿ ಹಿಡ್ದ ದರ ದರದ ಎಳೆದು ದಂಡಿಗೆ ಹೋಗದ. ದಂಡಿಗೆ ಹೋಗದ ಹುಡುಗ ಸಿಟ್ಟು ಬಂತು. ಏ ಹೇ ಹೇ ಹೇ, ಸಾಧ್ಯನೇ ಇಲ್ಲ ನಿಮಗೆ, ನಿಮಗೆ ದೇವರು ಒಲಿಲಾಕ ಸಾಧ್ಯ ಇಲ್ಲ ಅಂದ್ಬಿಟ್ಟು. ಅಷ್ಟು ಅಂದಿದ್ದೆ ತಡ ಅಲ್ಲಿದ್ದಂಥ ಏನು ಸಾಧುಗಳ ಒಂದು ಗುಂಪಿತ್ತು, ಅವ್ರಿಗೂ ಕೂಡ ಸಿಟ್ಟು ಬಂತು. ಏ ಏನು ಏನು ಮಾತಾಡ್ಲಿಕ್ಕತ್ತೀವೋ ಮಾರಾಯಣಿ, ಏನು ಅಪಶಕನ ಮಾ ನೋಡ್ಯಾಕತ್ತೀವೋ ಏನಂತ ಹೇಳಿ ಬೈಲಾಕತ್ರು. ಅಲ್ರಿ, ಹಿಂಗೆ ಬಾಲಕನ ಮ್ಯಾಗ ದೌರ್ಜನ್ಯ ಮಾಡ್ಲಕತ್ತೈತಿ ಮಂದಿ, ನೀವು ನೋಡ್ಕೊಂಡು ಸುಮ್ಮನೆ ನಿಂತಾರಿ, ಮಾಡಬಾರ್ದತ್ತ ಹೇಳ್ಬೇಕಿಲ್ಲ ಅವ್ರಿಗೆ. ಮ ನೀವು ನೋಡ್ಕೊತ ಸುಮ್ಮನೆ ನಿಂತೀರಿ ಅಂದ್ರ ನಿಮಗ್ರಿ ಯಾಕೆ ದೇವ್ರು ಒಲಿತಾನು? ಅವಾಗ ಭಾಳ ಕೆಟ್ಟ ಇದನ್ನಾಗ್ಬಿಡ್ತಿ ಎಲ್ಲರಿಗೆ. ಅಲ್ಲಿ ಎಷ್ಟು ಜನ ಇದ್ರಲ್ಲ ಅವ್ರಿಗೆಲ್ಲರಿಗೂ ಒಂದು ರೀತಿ ಇದನ್ನಾಲಕೈತು. ಅದ್ರೊಳಗೆ ನೋಡ್ರಿ, ಒಬ್ಬ ಸಾಧು ಏನಂದ, ಈ ಬಾಲಕ ಹೇಳುವ ಮಾತಿನೊಳಗು ಅರ್ಥ ಅದ. ಯಾಕಂದ್ರ ಅವನು ಪ್ರತಿ ಮಾತುಗಳು ಹೆಂಗದಾವತ್ತಂದ್ರ ತೂಕ ಮಾಡಿ ಮಾತಾಡಿದಂಗ ಅದಾವು. ಅವ ಹೇಳೋದ್ರಾಗ ತಪ್ಪೇನೈತಿ, ಕರ್ಣಿ ಹೇಳಕತ್ತಾನವ ಅಂತ ಹೇಳಿ ಒಬ್ರು ಅಂದ್ರು. ಅವಾಗ ಅವ್ರ ಗುಂಪಿನ ನಡಬರಕ ಚರ್ಚೆಗಳು ಚಾಲು ಹೋದ್ರಿ. ಅವ್ ಹೇಳೋದು ಸರಿ ಇಲ್ಲ ಅಂತೇಳಿ ಒಬ್ರು, ಅವ್ ಹೇಳೋದು ಬರಬರಿ ಅಂತೇಳಿ ಒಬ್ರು. ಇವ್ರು ಹಿಂಗ ಚರ್ಚೆ ಮಾಡ್ಕೋತ ಇವ್ರ ಮಾತಾಡಕತ್ತ ಬಿಟ್ರಲ್ಲ, ಹುಡುಗನ ಅಲ್ಲೇನ್ ಬಿಟ್ರು. ಹುಡುಗಂದ, ಏನ್ ನೀವು ಎಲ್ಲಿ ಹೆಂಗೆ ಹೋಗೋರ್ದಿರಿ, ಏನ್ ಸುದ್ದಿ, ಎಷ್ಟು ದೂರ ನಡ್ಕೋತ ಹೋಗೋರ್ದಿರಿ, ಮತ್ ನಿಮ್ ತಲೆಯೊಳಗ ಸರಿಯಾಗಿ ವಿಚಾರಗಳ ಇಲ್ಲ, ನೀವು ಭಗವಂತನ ಬಗ್ಗೆ ಸರಿಯಾಗಿ ಅರ್ಥಕೊಂಡೇ ಇಲ್ಲ. ಭಕ್ತ ಪ್ರಹ್ಲಾದನ ಭಕ್ತಿಗೆ ಒಲಿದೇನಪ್ಪಾ ಅಂತಂದ್ರ ದೇವ್ರ ಕಂಬದಿಂದ ಹೊರಗೆ ಬರ್ಲಿಲ್ಲನ, ಅದ್ ನಿಮ್ಗೆ ಗೊತ್ತೈತೋ ಇಲ್ಲೋ? ಹಾ ಗೊತ್ತೈತಿ. ಮತ್ತ ಅಂತ ಭಕ್ತಿ ನೀವು ಮಾಡ್ರಲ್ಲ, ನೀವ್ಯಾಕೆ ಅಲ್ಲಿ ಹೋಗ್ತೀರಿ, ನೀವು ಇದ್ದಲ್ಲಿಗೆ ಬರ್ತಾನ ಬಾ ದೇವ್ರು. ಅವಾಗ ಹೌದ್ಲಾ, ಅದು ಖರೇನ ಐತಿ. ಮತ್ ನೋಡ್ರಿ, ಭೂಮಿ ಮ್ಯಾಗ ದೇವರ ಅವತಾರಗಳು ರಗಡಾಗ್ಯಾವು. ದುಷ್ಟರನ್ನ ಸಂಹಾರ ಮಾಡಾಕಂತ ಹೇಳಿ ಭಗವಂತ ತಾಣ ಎಷ್ಟೋ ಸರ ಅವತಾರವೆತ್ತಿ ಭೂಮಿಗೆ ಬಂದನು. ಮತ್ ನೀವು ನನ್ನ ಮ್ಯಾಗ ಹಿಂಗ ದೌರ್ಜನ್ಯ ಮಾಡತ್ತರಿ, ನನ್ನ ಕಾಪಾಡಕ ಯಾಕೆ ಬರಬಾರ್ದು ವೆಂಕಟರಮಣ?
ಅಂಥೇಳಿ ಹುಡುಗ ಪ್ರಶ್ನೆ ಕೇಳಾಕತ್ತ. ಏನು ಪ್ರಶ್ನೆ ರೀ ಅವು, ಎಂಥ ಅದ್ಭುತವಾದ ಪ್ರಶ್ನೆಗಳು. ಇಂಥ ಪ್ರಶ್ನೆಯನ್ನ ಕೇಳ್ಕೊಂತ ಕೇಳ್ಕೊಂತ ಅಲ್ಲಿದ್ದ ಜನ ಬೇಸತ್ತು ಬಿಡ್ತು. ಅವಾಗ ಒಬ್ಬ ಏನು ಮಾಡಿದ, ಆ ಏನು ಚಂಡೆ ಮದ್ದಳೆಗಳ ಅವು ಇವೆಲ್ಲ ಹಾಕೊಂಡಿದ್ರು ನೋಡ್ರಿ ಕೊಳ್ಳಾಗ, ಅದರದೊಂದು ಹಗ್ಗ ಬಿಚ್ಚದ. ಹುಡುಗನ ಏನಪ್ಪಾ ಅಂತಂದ್ರ ಒಂದು ದೊಡ್ಡ ಕಲ್ಲು ಬಂಡೆ ಬಿತ್ತಿತ್ತು, ಆ ಕಲ್ಲಿಗೆ ಹಗ್ಗ ಕಟ್ಟಿ ಹುಡುಗನ ಕಾಲು ಕಟ್ಟಿ ಹಾಕ್ಬಿಟ್ಟ. ಅವ ಹಂಗ ಅಂತಾನ್ರಿ, ಅವ ಅನ್ಕೋತ ಕೊಂಡವಾಲ್ಯಾಕ ನೀವೆಲ್ಲ ನಡ್ರಿ ಅಂತ ಹೇಳಿ. ಅವಾಗ ಹುಡುಗ ಜೋರಾಗಿ, ವೆಂಕಟರಮಣ ಗೋವಿಂದ, ನನ್ನ ಮ್ಯಾಗ ದೌರ್ಜನ್ಯ ಮಾಡ್ಲಿಕ್ಕತ್ತಾರ ನಿನ್ನ ಭಕ್ತರು, ನೀ ಅದನ್ನ ಕೇಳ್ಸೊಂದು ಸುಮ್ಮ ಕೊಂಡತಿ ಅಂತೇಳಿ ಆಕಾಶದ ಕಡೆ ಮುಖ ಮಾಡಿ ಒದರಿಬಿಟ್ಟ. ಅವಾಗ ಸ್ವಲ್ಪ ಜನರಿಗೆ ಅನಿಸ್ತು, ಏ ಪಾಪ ಹಂಗೆ ಮಾಡಬಾರ್ದ್ರಿ, ಏನೋ ಸಣ್ಣ ಬಾಲಕ ತಿಳಿದೆ ಏನೋ ಕೇಳ್ತಾನೆ, ಅದಕ್ಕೆ ನೀವು ಹಂಗೆ ಮಾಡೋದನ್ರಿ ಅಂತೇಳಿ ಮತ್ತೊಬ್ಬ ಬಂದ, ಆ ಕಟ್ಟಿದ ಹಗ್ಗ ಎಲ್ಲ ಬಿಚ್ಚದ ಬಿಚ್ಚದ. ಇಲ್ಲಪ್ಪ ನೀ ಹಂಗೆಲ್ಲ ಅದು ಕೇಳೋದು, ನೀ ಪ್ರಶ್ನೆ ಸರಿ ಐತಿ, ಆದ್ರೂ ನಿನಗೆ ಈಗ ಗೊತ್ತಾಗಂಗಿಲ್ಲ, ಬರ್ಬರ್ತಾ ಎಲ್ಲ ಗೊತ್ತಾಕೈತಿ, ಈಗ ನಮ್ಮನ್ನು ಬಿಟ್ಟು ಬಿಡು ಅಂತ ಹೇಳಿ. ಇಲ್ರಿ, ಮತ್ತ ನಮ್ಮಂಥ ಪಾಮರರಿಗೆ ನೀವು ತಿಳಿಸಿ ಹೇಳಬೇಕು, ನಮಗೂ ಸನ್ಮಾರ್ಗದೊಳಗೆ ನಡೆಯುವಂಥ ಅದು ಜ್ಞಾನವನ್ನು ಕೊಡಬೇಕು, ನಾವು ಭಗವಂತನನ್ನ ಕಾಣುವಂಥ ಜ್ಞಾನ ಕೊಡಬೇಕು. ಅದನ್ನು ಬಿಟ್ಟ ನೀವು ಯಾಕೆ ಹಿಂಗೆ ನನ್ನ ಮ್ಯಾಗ ಬಡಿಯಾಕತ್ತೀರಿ, ಯಾಕೆ ಕೈಕಾಲು ಕಟ್ತೀರಿ ನನಗೆ ಅಂತ ಹಿಂಗೆಲ್ಲ ಅಂದ. ಬೇಸತ್ತ ಜನ ಏನು ಮಾಡಿಬಿಡ್ತು, ನಮ್ಮ ಸಮಯ ಎಲ್ಲ ಇಲ್ಲೇ ವ್ಯರ್ಥ ಆಯ್ತಲ್ಲಪ್ಪ, ತಲೆಯಾಗಿದ್ದಂತಹ ಅದು ಭಜನೆಗಳು ಮರ್ತು ಹೋಯ್ತು, ಗೋವಿಂದ ಗೋವಿಂದ ಅನ್ನುವಂತಹ ನಾಮಸ್ಮರಣೆನೂ ಮರ್ತು ಬಿಟ್ರು. ಎಲ್ಲರೂ ಅವನ ಮುಂದೆ ಬಂದು ನಿಂತು ಬಿಟ್ರು. ನಿಂದ ಏನಾರ ಉದ್ದೇಶ ಐತಿ, ಯಾವ ಉದ್ದೇಶಕ್ಕಾಗಿ ನಿಮ್ಮನ್ನ ನಮ್ಮನ್ನ ಹಿಂಗ ಪರೀಕ್ಷೆ ಮಾಡಕತ್ತಿ ನೀನು, ನಿಂದೇನು ಉದ್ದೇಶ ಹೇಳೋ ತಂದಾಗ ಹುಡುಗಂದ. ನೋಡ್ರಿ, ಆ ಹುಡುಗ ಏನಂತಾನಂದ್ರ, ಭಗವಂತನನ್ನ ಕಾಣ್ಲಿಕ್ಕ ತ್ರಾಸ ತಗೊಂಡು ಯಾಕೆ ಹೋಗುತ್ತೀರಿ, ಪ್ರೀತಿಲೆ ಕರೀರ್ಲ, ಪ್ರೀತಿಲೆ ಕರೆದ್ರ ಭಗವಂತ ಬರೋದು ಬ್ಯಾಡ ಅಂತ ನಾನು, ಪ್ರೀತಿಲೆ ಒಮ್ಮೆ ಕರೀರಿ ನೋಡೋಣ ಭಗವಂತ ಯಾಕೆ ಬರೋದಿಲ್ಲ ಅಂತ ಹೇಳಿ ಒಬ್ಬ ಅಂದ. ಇದು ಬಾಲಕ ಅಂದ. ಬಾಲಕ ಅಂದ ಕೂಡಲೇ, ನೋಡಪ್ಪ ಪ್ರೀತಿಲೆ ಕರಿ, ನೀ ಹಂಗ ಕರಿ, ಭಗವಂತ ಬರೋದಿಲ್ಲೋ, ಭಗವಂತ ಒಟ್ಟ ಬರೋದಿಲ್ಲ, ಪ್ರೀತಿಲಿ ಕರೆದ್ರು ಬರೋದಿಲ್ಲ, ಏನ್ ಮಾಡ್ರು ಬರೋದಿಲ್ಲ, ನಾವು ಅಲ್ಲೇ ಹೋಗಿ ನೋಡ್ಬೇಕಂದ. ಅಲ್ಲೇ ಹೋಗಿ ನೋಡೋದು ಸುಮ್ಮನೆ ಯಾಕೆ ತ್ರಾಸ ತಗೊಂಡು ಹೊಂಟೇರಿ, ತ್ರಾಸ ತಗೊಂಡು ಭಕ್ತಿ ಮಾಡಬೇಡ್ರಿ. ಭಕ್ತಿ ಮಾಡೋದಿತ್ತಂದ್ರ ಶುದ್ಧ ಮನಸ್ಸಿನಿಂದ ಭಕ್ತಿ ಮಾಡ್ರಿ, ಪ್ರೀತಿಯಿಂದ ಭಕ್ತಿ ಮಾಡ್ರಿ, ಮನಸ್ಸಿನಿಂದ ಭಕ್ತಿ ಮಾಡ್ರಿ, ತಲೆಯೊಳಗ ಸಂಕಲ್ಪಗಳನ್ನ ಶುದ್ಧ ಇಟ್ಕೊಂಡು ಭಕ್ತಿ ಮಾಡ್ರಿ, ಭಗವಂತ ನೀವ್ ಇದ್ದಲ್ಲಿಗೆ ಬರ್ತಾನೋ ಅಂತ ಹೇಳಿ ಹುಡುಗ ಹೇಳಿದ.
ಅಬ್ಬಬ್ಬಬ್ಬ, ಏನ್ ಎಂತ ಮಾತು ಹೇಳಕತ್ತ ನೀವ ಅಂತೇಳಿ ಸ್ವಲ್ಪ ಜನ ಹೌದು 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 ಖರೆ ಐತಿ ನಿನ್ನ ಮಾತು ಏನೈತಿ ಖರೆ ಐತಿ ಅಂದ್ರು. ಇನ್ನು ಸ್ವಲ್ಪ ಜನ ಏನಂದ್ರು, ಅದೆಲ್ಲ ಈಗ ಆಗತೈತಿ, ಇಂಥ ಕಲಿಯುಗದೊಳಗೆ ಸಾಧ್ಯ ಐತಿ, ಹಿಂಗೆಲ್ಲ ಮಾಡ್ಲಕ್ ಆಕೈತನೋ ಭಗವಂತ ಈಗಿನ ಕಲಿಯುಗದೊಳಗೆ ಬರ್ತಾನೇನೋ, ಅಷ್ಟೆಲ್ಲ ಮತ್ತ ನೀ ಹೇಳಾವ, ಮತ್ತ ನೀ ಕರೆದ್ರ ಭಗವಂತ ಬರ್ತಾನ ನೋಡು, ಪ್ರೀತಿಲಿ ಕರೀಪಾ, ಕರ್ ತೋರ್ಸು ನಮಗ ನೋಡೋನು ಅಂತೇಳಿ ಒಬ್ಬರಂದ್ರು. ಅವಾಗ ನನ್ನ ಹತ್ತಿಕ ಅಷ್ಟ ಭಕ್ತಿ ಇತ್ತಂದ್ರ, ನಂದು ಶುದ್ಧ ಮನಸ್ಸಿತ್ತಂದ್ರ ನಾ ಕರೆದ್ರು ಭಗವಂತ ಬರ್ತಾನಲ್ರಿ ಅಂತೇಳಿ ಹುಡುಗಂದ. ಆಯ್ತಪ್ಪ, ನೀ ಒಳ್ಳೆಯವನೇ ಇದ್ದಿ, ನಿಂದು ಶುದ್ಧ ಮನಸ್ಸು ಐತಿ, ನೀನೇನಪ್ಪಾ ಅಂತಂದ್ರ ಒಳ್ಳೆ ಸಂಕಲ್ಪಗಳಿಂದನ ಬಹಳ ಪ್ರೀತಿಯಿಂದ ಕರಿಪ ವೆಂಕಟರಮಣನ ನೋಡೋನು, ಬಂದ್ರ ಬರ್ತಾನೇನೋ, ನಾವು ಸ್ವಲ್ಪ ಕಣ್ಣು ತುಂಬ್ಕೊಂತೀವಿ ಅಂತ ಹೇಳಿ ಮಂದಿ ಅಂದ್ರು. ಅಂದ್ರು ಅಷ್ಟಂದಿದ್ದೆ ತಡ ಹುಡುಗ ಏನು ಮಾಡಿಬಿಟ್ಟ ಅಂತಂದ್ರ, ವೆಂಕಟರಮಣ ಬಾರಪ್ಪ ನನಗ ಏನಪ್ಪಾ ಅಂದ್ರ ದರ್ಶನ ಕೊಡು, ಈ ಎಲ್ಲ ನಿತ್ತಂತಹ ಜನರಿಗೆ ಪ್ರೀತಿಯಿಂದ ಭಗವಂತ ಬರ್ತಾನನ್ನೋದು ತೋರಿಸಿಕೊಡು, ನೀ ಬಾ ಅಂತೇಳಿ ಏನ ಆಕಾಶದ ಕಡೆ ಮುಖ ಮಾಡಿಬಿಟ್ಟಲ್ರಿ. ಆಕಾಶದೊಳಗ ಗುಡುಗು ಸಿಡಿಲುಗಳು ಎಲ್ಲ ಬರಕತ್ಬಿಟ್ಟು ಅವನ ಕಂಚಿನ ಕಂಠದಿಂದ ಏನ ಭಗವಂತನನ್ನ ಕೂಗಿದ್ದ ಆ ಕೂಗು ಸಾಕ್ಷಾತ್ ವಿಷ್ಣುವಿಗೆ ಮುಟ್ಟಿಬಿಟ್ಟಿತ್ತು. ಎಂತಹ ಕೂ ಕೂಗದು ಅದು ಭಗವಂತನನ್ನ ಕರೆತರುವಂತಹ ಕೂಗಾಗಿತ್ತು. ನೋಡ್ರಿ, ವಿಷ್ಣುವಿನ ಮನಸ್ಸು ಕೂಡ ಆ ಬಾಲಕನ ಆ ಕೂಗಿಗೆ ವಿಚಲಿತಾತು, ಚಂಚಲಾತು. ವಿಷ್ಣು ಏನ್ ಮಾಡಿಬಿಟ್ಟ ಅಂತಂದ್ರ ಸಾಕ್ಷಾತ್ ವೈಕುಂಠದಿಂದ ಆ ಬಾಲಕನ ಮುಂದೆ ಪ್ರತ್ಯಕ್ಷ ಆಗಿಬಿಟ್ಟ. ಒಮ್ಮೆ ಆಕಾಶದೊಳಗ ಗುಡುಗು ಸಿಡಿಲುಗಳು, ಜೋರಾದ ಗಾಳಿ ಎಲ್ಲ ಏನಪ್ಪಾ ಅಂದ್ರ ಬೀಸಾಕತ್ ಬಿಟ್ಟು ಅಂತ. ಅವಾಗ ಬಾಲಕಂದ, ನೋಡಪ್ಪ ಭಗವಂತ, ನಾ ಕರೆದ ಕೂಡಲೇ ನೀ ಬರ್ತಿ, ಮತ್ತ ನಿನ್ನ ನೋಡಾಕ ನಾ ತ್ರಾಸ್ ತಗೊಂಡು ಅಲ್ಲಿ ತಕ ಬರ್ಬೇಕನ್ನ, ಪ್ರೀತಿ ಅಂದ್ರ ಕರೆದ್ರ ಭಗವಂತ ಬರ್ತಾನಂತ ಹೇಳಿ ಇವ್ರಿಗೆ ನಾ ತೋರಿಸ್ಕೊಡ್ಬೇಕಾಗಿತ್ತು, ಅದಕ್ಕೆ ನಿನ್ನ ಕರ್ಸಿನಪ್ಪ ಭಗವಂತ ಅಂತ ಹೇಳಿ ಈ ಹುಡುಗ ದೇವ್ರ ಜೋಡಿ ಮಾತಾಡಕತ್ತಾನ. ಅಲ್ಲಿದ್ದ ಜನ ಎಲ್ಲ ಏನಾಗ್ಬಿಡ್ತು ಅಂತಂದ್ರ ಮೂಕ ವಿಸ್ಮಿತ ಆಗಿಬಿಡ್ತು. ಯಾರೊಬ್ಬರು ಬಾಯಿಯಿಂದನೂ ಏನಪ್ಪಾ ಅಂತಂದ್ರ ಚಕಾರ ಶಬ್ದ ಬರುವತ್ತು, ತಮ್ಮ ಕಣ್ಣುಗಳನ್ನ ತಾವೇ ನಂಬಲಾರ್ದಂತ ಸ್ಥಿತಿಗೆ ಬಂದ್ಬಿಟ್ರು. ಇಂತಹ ಪಾಮರ ಹೊಲಸು ಝಳಕ ಮಾಡ್ಲಾರ್ದಂತ ಹುಡುಗ, ಅದು ಏನಪ್ಪಾ ಅಂದ್ರ ಕುಪೋಷಣದಿಂದ ಕೂಡಿರುವಂತ ಈ ದನ ಕಾಯು ಹುಡುಗಗ ಭಗವಂತ ಹೆಂಗ ಬಂದ್ಬಿಟ್ಟ ಅಂತ ಹೇಳಿ ಅವ್ರದು.
ಅವಾಗ ಎಲ್ಲರೂ ಭಗವಂತನನ್ನು ನೋಡ್ಕೊಂಡು ಗೋವಿಂದ ಗೋವಿಂದ, ತಪ್ಪಾಯ್ತಪ್ಪ ನಮ್ದು, ಕ್ಷಮ ಇರಲಿ ಕ್ಷಮ ಇರಲಿ ಅಂತೇಳಿ ಕಾಲ್ ಮ್ಯಾಗ ಎಲ್ಲ ಬೀಳಾಕತ್ರು. ಅವಾಗ ವಿಷ್ಣು ಏನಂದ, ನೀವು ಏನು ತಿಳ್ಕೊಂಡಿರಲ್ಲ ಅದು ತಪ್ಪಲ್ಲ, ಈ ಬಾಲಕ ಏನು ತಿಳ್ಕೊಂಡನ್ಲ ಅದು ಕೂಡ ತಪ್ಪಲ್ಲ. ನೀವು ಹಠದಿಂದರೇ ಮಾಡಿ ನನ್ನ ಪಡ್ಕೊಲಿಕ್ಕೆ ಹೋಗ್ಲಿಕ್ಕತ್ತೀರಿ, ಅವನು ಪ್ರೀತಿಯಿಂದ ಪಡ್ಕೊಲಿಕ್ಕೆ, ಅವನು ನನ್ನ ಏನಪ್ಪಾ ಅಂತಂದ್ರ ಪ್ರೀತಿಯಿಂದ ನನ್ನನ್ನ ಪಡ್ಕೊಲಿಕ್ಕೆ ಇಚ್ಛಿಸ್ಲಾ ಇತ್ತಾನ. ಮತ್ತ ನೀವು ಯಾರ ಈ ಬಾಲಕನನ್ನ ಏನಪ್ಪಾ ಅಂತಂದ್ರ ನೀವು ತಿಳ್ಕೊಂಡರಿ, ಪಾಮರ ಅಂತ ಏನ್ ನೀವು ತಿಳ್ಕೊಂಡರಿ, ಇವನು ಯಾರಂತ ತಿಳ್ಕೊಂಡರಿ ಅಂದ ವಿಷ್ಣು. ಅವಾಗ ಬಾಲಕನ ರೂಪ ಏನಾಯ್ತು ಅಂತಂದ್ರ ಸಾಕ್ಷಾತ್ ಶ್ರೀ ತಿಂತಣಿ ಮೌನೇಶ್ವರನ ರೂಪ ಆಯ್ತು. ತಿಂತಣಿ ಮೌನೇಶ್ವರನ ರೂಪ ಆಯ್ತು. ಮೌನೇಶ್ವರ ಬ್ಯಾರೆ ಯಾರು ಅಲ್ಲ, ಸಾಕ್ಷಾತ್ ಶಿವನ ಅವತಾರಿ ಇದ್ದ. ಅವಾಗ ಈ ಹರಿಹರರ ದರ್ಶನ ಒಂದೇ ಸ್ಥಳದಲ್ಲಿ ಆಗಿಬಿಡ್ತು, ಅದು ಲಿಂಗನ ಬಂಡಿಯಲ್ಲಿ. ಅಲ್ಲಿ ಏನ ತಿರುಪತಿಗೆ ಹೋಗ್ಬೇಕಂತ ಜನ ಸೇರಿತ್ಲ, ಅವರೆಲ್ಲರೂ ಹರಿಹರನಿಗೆ ಜಯವಾಗಲಿ, ಹರಿಹರನಿಗೆ ಜಯವಾಗಲಿ ಅಂತೇಳಿ ಕೂಗು ಹಾಕ್ಲಿಕ್ಕಿತ್ತು. ನೋಡ್ರಿ, ಒಂದೇ ಸ್ಥಳದೊಳಗೆ ವಿಷ್ಣು ಮತ್ತು ಶಿವನ ದರ್ಶನ ಆಗಿರುವಂತಹ ಕ್ಷೇತ್ರ ಲಿಂಗನ ಬಂಡಿ ಕ್ಷೇತ್ರ. ಲಿಂಗನ ಬಂಡಿಯೊಳಗೆ ಸಾಕ್ಷಾತ್ ಶ್ರೀ ಮೌನೇಶ್ವರರು ಎಂತಹ ಪವಾಡಗಳನ್ನ ಮಾಡಿ ಹೋಗಿದ್ದಾರೆ. ಕೊನೆಯ ಗಳಿಗೆಯಲ್ಲಿ ಅವರು ತಿಂತಣಿ ಕ್ಷೇತ್ರದೊಳಗೆ ಸಾಕ್ಷಾತ್ ಏನಪ್ಪಾ ಅಂತಂದ್ರ ಅವರು ಹುಟ್ಟುವಾಗಲೂ ಕೂಡ ಗರ್ಭದಿಂದ ಬಂದವರಲ್ಲ, ಸಾಯುವಾಗಲೂ ಸಹ ದೇಹವನ್ನ ಬಿಟ್ಟು ಹೋದವರಲ್ಲ. ಯಾಕಂದ್ರ ಅಖಂಡವಾಗಿ ಬಂದು ಅಖಂಡವಾಗಿ ಅವರು ಕೈಲಾಸದ ಕಡೆ ಹೋಗಿಬಿಟ್ಟಾರ. ಅಂತಹ ಒಂದು ಪವಾಡ ಲಿಂಗನ ಬಂಡಿಯೊಳಗಾಯ್ತು. ಇದು ಸಾಕ್ಷಾತ್ ಶ್ರೀ ಆ ತಿಂತಣಿಯ ಅಥವಾ ವರವಿ ಅಂತ ನೀವೇನು ಕರಿತೀರಿ, ಆ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಮೌನೇಶ್ವರನ ಲೀಲೆ ಆಗಿತ್ತು. ಇಂಥ ಹಲವಾರು ಲೀಲೆಗಳನ್ನ ನಾನು ನಿಮಗೆ ಸಾಕಷ್ಟು ಹೇಳ್ತಾ ಬಂದಿದ್ದೀನಿ, ಮುಂದೂ ಕೂಡ ಹೇಳ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.